ಪೌಡ್ರ್ ಆಗಿದೆ. ನಾನು ಇದು ಹೆಂಗಪ್ಪ ಪೌಡ್ರ್ ಆಗುತ್ತೆ ಅನ್ಕೊಂಡಿದ್ದೆ, ಸಖತ್ತಾಗಿದೆ. ಫೈನಲಿ ಬಂದಾಯ್ತು. ನಾನು ಮಾಡಿದ್ದು ಸ್ಪೆಷಲ್.
ಸಖತ್ತಾಗಿದೆ. ಈಗಲೇ.
ತುಂಬ ಕೋಲ್ಡ್ ಆಗ್ಬಿಟ್ಟೈತೆ. ಬಾಯಲ್ಲಿ ಹಿಂಗೆ ಇಳಿಸ್ತೀನಿ ನಾನು.
ಓಯ್.
Hi everyone, welcome back to my YouTube channel. ನಾನಿವತ್ತು ಭಾನುವಾರ ಮನೇಲಿದ್ದೀವಿ, ಯಾರೂ ಇಲ್ಲ, ಬೇಜಾರಾಗ್ತದೆ. ನಾನು ನನ್ನ ತಮ್ಮ ಅಷ್ಟೇ ಇರೋದು. ಏನಾದ್ರು ಬೇಕು ಅನ್ನಿಸ್ತು, ಅದಕ್ಕೆ ಅಂಗಡಿಗೆ ಹೋಗಿ ಬರೋಣ ಅಂತ ಹೊರಟಿದ್ದೀನಿ. ಗೈಸ್, ನಿಮ್ಗೊಂದು ತೋರಿಸ್ತೀನಿ.
ಹಾಂ.
ಗೈಸ್, ನಿಮಗೆ ಒಂದು ತೋರಿಸ್ತೀನಿ ನೋಡಿ. ಇಲ್ಲಿ ಇದು ನಾನೇ ಮಾಡಾಕಿರೋದು. ಚೆನ್ನಾಗಿದ್ಯಾ? ನಾನು ಮಾಡಿರೋದು. ಈ ಥರ ತುಂಬ ಏನಾದರೂ ಮಾಡ್ತಾನೆ ಇರ್ತೀನಿ. ನನಗೆ ಇದೆಲ್ಲ ಮಾಡೋದಂದ್ರೆ ತುಂಬ ಇಷ್ಟ. ಕ್ರಾಫ್ಟಲ್ಲೆಲ್ಲ ಆ್ಯಕ್ಚುಲಿ ತುಂಬಾ ಇಂಟ್ರೆಸ್ಟ್ ಇದೆ ಗೈಸ್. ಫುಲ್ಲು ಚಳಿ, ಬಿಸಿಲು ಇದೆ ಆಚೆಗಡೆ, ಆದರೂ ಫುಲ್ ಚಳಿ ಆಗ್ತಾ ಇದೆ. ಅಪ್ಪ, ಏನು ಚಳಿಯಪ್ಪ! ಆಚೆ ಚಳಿ ಇಲ್ವೋ ಇಲ್ಲ ನಮ್ಮನೇಲಿ ಚಳಿ ಜಾಸ್ತಿನೋ ಒಂದು ಗೊತ್ತಿಲ್ಲ ಗೈಸ್. ಮಾತ್ರ ಸಿಕ್ಕಾಪಟ್ಟೆ ಚಳಿ ಆಗ್ತದೆ. ಫುಲ್ಲು ಫ್ರೀಸ್ ಫ್ರೀಸ್ ಆಗ್ತೈತಿ. ಆಹಾ, ಬಿಸಿಲು ಬಂದ್ಬಿಟ್ಟು ಖುಷಿ ಆಗ್ತೈತೆ ಗೈಸ್. ನಾಯಿ. ಅಪ್ಪ, ಆಚೆಗಡೆ ಎಷ್ಟು ಬಿಸಿಲೈತೆ. ನನ್ಗೆ ಮನೆ ಒಳಗೆ ಇದ್ಬಿಟ್ಟು ಬಿಸಿಲೇ ಇಲ್ಲ ಅನ್ಕೊಂಡ್ಬಿಟ್ಟಿದ್ದೀನಿ ಗೈಸ್. ಪರಿವಾಳ ಪರಿವಾಳ ತಾನೇ ಅದು. ಗೈಸ್, ಬಂದ್ಬಿಟ್ಟು ಮಟ್ಟಕ್ಕೆ ಬಂದಿದ್ದೀನಿ, ತಗೊಂಡು ಹೋಗ್ಬೇಕು. ಹ್ಮ್ ಎಲ್ಲೈತೆ ಹುಡುಕು ಈಗ, ಎಲ್ಲೈತಂತ. ಎಲ್ಲಪ್ಪ ನಮಗೆ ಬೇಕಾಗಿ? ಹಾ, ಅದಲ್ಲ, ಅದು ಬೇಡ. ನಾವು ನೋಡಕ್ ಬಂದಿರೋದೇ ಬೇರೆ. ಫೈನಲಿ ಬಂದಾಯ್ತು ತಗೊಂಡು. ಅಂತೂ ಸಿಕ್ತು. ಅಷ್ಟು ಓಡಾಡೋದ್ಮೇಲೆ ಅಲ್ಲೂ ಕೂಡ ಸಿಗಲಿಲ್ಲ, ಬರ್ಗರ್ ಬನ್ ಸಿಕ್ಕಲಿಲ್ಲ. ಆ್ಯಕ್ಚುಲಿ ನಾರ್ಮಲ್ ಬನ್ನೇ ಗಟ್ಟಿ ಆಯಿತು. ಇಲ್ಲೇ ನಾರ್ಮಲ್ ಯಾವ್ದಾದ್ರು ಅಂಗಡಿಲಿ ತೊಗೊಂಡಿದ್ರು ಆಗ್ತಾಯಿತ್ತು. ನಾನು ಅಲ್ಲಿ ಸಿಗುತ್ತೆ ಅನ್ಕೊಂಡು ಅಲ್ಲಿ ಹೋದೆ, ಅಲ್ಲೂ ಕೂಡ ಸಿಗಲೇ ಇಲ್ಲ ಗೈಸ್. ನೋಡೋಣ, ಅದರಲ್ಲೇ ಟ್ರೈ ಮಾಡೋಣ, ಯಾವ ಅಲ್ವಾ. Yes, back to home. ಹ್ಞೂ ನನಗೂ ಗೊತ್ತಿಲ್ಲ, ಆ ವಿಡಿಯೋದಲ್ಲಿ ತೋರಿಸಿದ್ರು, ಆ ಥರ ಟ್ರೈ ಮಾಡೋಣ ಅಂತ. ಗೈಸ್, ಅಲ್ಲಿ ಯೂಟ್ಯೂಬ್ ನೋಡ್ಕೊಂಡು ಮಾಡ್ತಾಯಿದ್ದೀನಿ. ನನಗೂ ಬರ್ಗರ್ ಮಾಡೋದು ಗೊತ್ತಿಲ್ಲ. ಅವ್ರು ಯಾವ ಥರ ತೋರಿಸಿದ್ರು ಅವ್ರು ಆ ಥರನೇ ಮಾಡ್ತಾಯಿದ್ದೀನಿ, ಸ್ಟೆಪ್ ಬೈ ಸ್ಟೆಪ್ ಅದೇ ಥರ ಮಾಡ್ತಾಯಿದ್ದೀನಿ. ತುಂಬ ಕೋಲ್ಡ್ ಆಗಿಬಿಟ್ಟೈತೆ. ಅವ್ರು ಹೇಳಿದ್ರಲ್ಲಿ ಒಂದು ಮರ್ತೋಗ್ಬಿಟ್ಟಿದ್ದೀನಿ, ಎಗ್ ಹೇಳಿದ್ರು, ಎಗ್ ಮರ್ತೋಗ್ಬಿಟ್ಟಿದ್ದೀನಿ. ತರ್ಸ್ಕೊಳ್ಳೋಣ ನನ್ನ ತಮ್ಮನ ಹತ್ರ. ಗೈಸ್ ನೋಡಿ, ಇದು ನಮ್ಮಮ್ಮ ಕಾಳು ನೆನೆಸ್ಬಿಟ್ಟಿಟ್ಟು ಹೋಗೋರೆ, ಕಾಳು ಸಾಂಬಾರು ಮಾಡೋಕ್ಕೆ. ಆ್ಯಕ್ಚುಲಿ ನಮಗೆಲ್ಲ ತುಂಬ ಇಷ್ಟ. ಎಸ್, ಈಗ ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಎಸ್ ಗೈಸ್, ಇವತ್ತು ನನ್ನ ತಂಗಿಯರಿಗೆ ಮನೇಲೇ ಬರ್ಗರ್ ಮಾಡ್ಕೊಡ್ಬೇಕಂತೆ. ಆ್ಯಕ್ಚುಲಿ ನೈಟು ಬುಕ್ ಮಾಡು ಅಂತ ಹೇಳ್ತಾಯಿದ್ರು, ನಾನು ಮಾಡಲಿಲ್ಲ. ಅದಕ್ಕೆ ಈಗ ಏನು ಅಂದ್ಕೊಂಡಿದ್ದೀನಿ, ನಾನೇ ಮನೇಲಿ ಟ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ಹೊರಗಡೆಯಿಂದ ಏನು ಬೇಡ ಇವತ್ತು, ಎಲ್ಲರಿಗೂ ಕೋಲ್ಡ್ ಬೇರೆ ಆಗಿರೋದೆ, ಹುಷಾರಿಲ್ಲದೆ ಇರೋದ್ರಿಂದ ಮನೇಲೇ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಹೆಂಗೆ ಬರುತ್ತೋ ನನಗಂತೂ ಗೊತ್ತಿಲ್ಲ, ನಾನು ಯಾವತ್ತೂ ಮಾಡಿಲ್ಲ, ನಮ್ಮ ಮನೇಲಿ ಓವನ್ ಕೂಡ ಇಲ್ಲ. ಗೈಸ್, ಇವತ್ತು ಇದನ್ನು ಪೌಡ್ರು ಮಾಡ್ಕೊಬೇಕಂತೆ. ನಾನು ಇದನ್ನು ಪೌಡ್ರು ಮಾಡ್ಕೋಬೇಕಂತೆ. ಇದನ್ನು ಹೆಂಗೆ ಪೌಡ್ರು ಮಾಡೋದು? ಮಿಕ್ಸಿಗೆ ಹಾಕ್ಬೇಕಾ? ಹಾಂ, ಮಿಕ್ಸಿಗೆ ಹಾಕ್ಬೇಕನ್ಸುತ್ತೆ. ಗ್ರೈಂಡ್ ಮಾಡ್ಕೊಳ್ಳೋಣ. ಗ್ರೈಂಡ್ ಮಾಡಿಕೊಂಡು ಪೌಡ್ರು ಮಾಡಿ, ಅದು ಆಲೂಗೆಡ್ಡೆ ಮತ್ತು ಬಟಾಣಿನ ಬೇಯಕ್ಕೆ ಇಟ್ಕೊಂಡಿದ್ದೀನಿ ನಾನು ಆಗಲೇ. ಅದನ್ನು ಏನದು ಒಂದು ಬರ್ಗರ್ ಮಧ್ಯದಲ್ಲಿ ಇರುತ್ತಲ್ಲ, ಅದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಇದು ಬೇಕಂತೆ. ಸೊ ಇದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದು ಹೆಂಗೆ ಬರುತ್ತೋ ಏನೋ ಗೊತ್ತಿಲ್ಲ ಟೇಸ್ಟು. ತಿನ್ನೋದು ಇವರೇ ಎಲ್ಲ. ನೋಡೋಣ, ಏನು ಮಾಡಬೇಕು ಗೊತ್ತೇ ಆಗ್ತಾ ಇಲ್ಲ. ಇದೆಲ್ಲ ಸೈಡ್ಸ್ ಎಲ್ಲ ಕಟ್ ಮಾಡಾಕ್ಬೇಕಾ? ಬಿದ್ದೋಯ್ತು. ಬ್ರೆಡ್ನ ಎಲ್ಲ ಕಟ್ ಮಾಡಿ ಹಾಕ್ತೀನಿ. ಕಟ್ ಮಾಡಿ ಏನಿಲ್ಲ, ಹಿಂಗೆ ತೆಗ್ದು ಹಿಂಗೆ ಹಾಕೋದು ಅಷ್ಟೇ. ಫಸ್ಟು ಮಾಡ್ಕೊಂಡು ನೋಡ್ತೀನಿ ಗೈಸ್. ಅದು ನೆನ್ನೆ ನೈಟ್ ನೋಡಿದೆ ಹೆಂಗೆ ಮಾಡೋದು ಅಂತ. ಅದು ಹೆಂಗೆ ಬರುತ್ತೋ ಏನೋ, ಚೆನ್ನಾಗಿ ಬರಲಿ ಅಂತ ಮಾತ್ರ ಕೇಳ್ಕೊತೀನಿ. Wow, super. ಏ ಚೆನ್ನಾಗೇ ಪೌಡ್ರ್ ಆಗಿದೆ. ನಾನು ಇದು ಹೆಂಗಪ್ಪ ಪೌಡ್ರ್ ಆಗುತ್ತೆ ಅಂದ್ಕೊಂಡಿದ್ದೆ, ಸಖತ್ತಾಗಿದೆ. Good. First done, first step super ಆಗಾಯಿತು. Next ನೋಡೋಣ. ನಾನು ಮಾಡ್ತಾ ಇರೋದು ಇವತ್ತು ವೆಜ್ ಬರ್ಗರ್. ಚಿಕನ್ ಬರ್ಗರ್ ತಂದಿಲ್ಲ, ಚಿಕನ್ ಇಲ್ಲ, ಸೊ ವೆಜ್ ಬರ್ಗರ್ ಮಾಡ್ತಾ ಇದ್ದೀನಿ.
ನಗು ಬರ್ತಾ ಇಲ್ಲ ವಿಡಿಯೋಗ್ರಾಫರ್ಗೆ, ಫುಲ್ ನಗು ಬರ್ತೈತೆ. ತಿನ್ನಂಗಿದ್ರೆ ಸಾಕು ಅಂತವ್ರವ್ರು. ಹ್ಮ್ ಬಟ್ ಬೇಜಾರು ಏನು ಗೊತ್ತಾ, ಅಷ್ಟು ದೂರ ಹುಡ್ಕೊಂಡು ಹೋಗಿ ಬಂದೆ. ಅಂದರೆ ತುಂಬ ದೂರ ಏನಿಲ್ಲ, ನಮ್ಮ ಮನೆ ಹತ್ರನೇ ಇರೋದು. ಅಲ್ಲಿ ರಾಯಲ್ ಮಾರ್ಟ್ಗೆ ಹೋದೆ, ಅಲ್ಲಿಗೆ ಹೋದರೂ ಸಹ ನನಗೆ ಬರ್ಗರ್ ಬನ್ ಸಿಕ್ಕಲಿಲ್ಲ. ಸೊ ನಾರ್ಮಲ್ ಬನ್ನೇ ಎತ್ಕೊಂಡ್ಬಂದೆ, ಇನ್ನೇನು ಹೋಗಿದ್ದೀನಲ್ಲ ಅಂತ ಅದನ್ನೇ ತಗೊಂಡು ಬಂದಿದ್ದೀನಿ. ಇವತ್ತು ಅದರಲ್ಲೇ ಟ್ರೈ ಮಾಡ್ತಿದ್ದೀನಿ ಗೈಸ್. ಹೈ, ನಾನು ಇದನ್ನು ಒಳಗಡೆ ಇಡೋದಕ್ಕೆ, ಬರ್ಗರ್ ಒಳಗಡೆ ಇಡೋದಕ್ಕೆ ಇದನ್ನು ರೆಡಿ ಮಾಡ್ಕೊತಿದ್ದೀನಿ. ಚೆನ್ನಾಗಿ ಬಂದಿದಲ್ಲ?
ಹೌದೌದು.
ಇದಕ್ಕೆ ಎಲ್ಲ ಮಸಾಲೆ ಏನೇನು ಹೇಳಿದ್ರು ಅದನ್ನೆಲ್ಲ ಆ್ಯಡ್ ಮಾಡಿ ನೀಟಾಗೆ ಸ್ಮ್ಯಾಶ್ ಮಾಡಿಬಿಟ್ಟು ಹಾಕ್ಕೊಂಡು ಈ ಥರ ರೌಂಡ್ ಮಾಡ್ಕೊತಾ ಇದ್ದೀನಿ. ಹ್ಞೂ ಎಲ್ಲ ಹಾಕ್ಬೇಕಪ್ಪ. ಹಾಂ, ಇದ್ರೊಳಗೆ ಹಾಕಬೇಕು, ಆಮೇಲೆ ಇಲ್ಲ ಹಾಕಬೇಕು, ಆಮೇಲೆ ಎಲ್ಲ ರೋಲ್ ಮಾಡಿಬಿಟ್ಟು ಎಣ್ಣೆಗೆ ಹಾಕೋದು ಡೈರೆಕ್ಟು. ಕ್ರಿಸ್ಪಿಯಾಗಿ ಬರುತ್ತಂತೆ. Because ನಾನು ಇದು first time ಮಾಡ್ತಾ ಇರೋದು ಗೈಸ್, ನನಗೂ ಗೊತ್ತಿಲ್ಲ. ಬೇಯಿಸ್ಕೊಳ್ಳೋಕ್ಕೆ ಎಲ್ಲ ಇಟ್ಕೊಂಡಿದ್ದೀನಿ. ಈಗ ಜಾಸ್ತಿ ಎಣ್ಣೆ ಏನು ಬೇಕಾಗಿಲ್ಲ ಅಂತೆ, ಸ್ವಲ್ಪನೇ ಹಾಕ್ಕೊಂಡು ಇದನ್ನು ರೆಡಿಯಾಗಿರೋ ಇದನ್ನು ಅಯ್ಯೋ ಎಣ್ಣೆ ಕಾಯಿಲಿ. ಅಷ್ಟರಲ್ಲಿ ನಾವು ಮೊಟ್ಟೆ, ಅಯ್ಯಯ್ಯೋ ಎತ್ಕೊಳ್ಳೋಕ್ಕೆ ಬರ್ತಾ ಇಲ್ಲಪ್ಪ ನನಗೆ. ಅಯ್ಯಯ್ಯೋ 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 ಅಯ್ಯಯ್ಯೋ, ತುಂಬ ಕಷ್ಟ ಆಗ್ತಿದೆಯಲ್ಲಪ್ಪ ಇದು. ಅಯ್ಯಯ್ಯೋ ಅಯ್ಯಯ್ಯೋ, ಏನೋ ಇದು ಹಿಂಗೆ ಬರ್ತೈತೆ. ಅಯ್ಯೋ ಗೈಸ್, ಅವರು ತೋರಿಸ್ದಷ್ಟು ಈಸಿ ಅಂತೂ ಅಲ್ವೇ ಅಲ್ಲ, ಕೈಗೆ ಸಿಗ್ತಾ ಇಲ್ಲ ಅದು. ಇದೆಲ್ಲ ಡಿಪ್ ಮಾಡೋಕ್ಕೆ ಅವ್ರು ಎಷ್ಟು ಸ್ಮೂತಾಗಿ ಎಷ್ಟು ಚೆನ್ನಾಗಿ ತೋರಿಸ್ಬಿಟ್ರು. ಅಯ್ಯೋ, ಇನ್ನೂ ಎಣ್ಣೆ ಕಾದಿಲ್ಲ ಗೈಸ್, ಇಲ್ಲ ಇಟ್ಬಿಟ್ಟೆ. ಇಟ್ಟಿದ್ದೀನಿ. ಇದನ್ನ ಎತ್ತಬೇಕಾದ್ರೆ ಉಲ್ಟಾ ಮಾಡ್ಬೇಕಾದ್ರೆ ಅದು ಏನಾಗುತ್ತೋ, ಎಣ್ಣೆ ಎಲ್ಲ ಒಂದೇ ಕಡೆ ಹೋಗ್ತಾ ಇಲ್ಲಪ್ಪ. ವಾವ್, ಚೆನ್ನಾಗಿ ಕಾಣ್ತೈತೆ. ಟೇಸ್ಟು ಹಂಗೆ ಇರುತ್ತೆ ಪಕ್ಕ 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 ಪಕ್ಕ. ನನ್ನ ತಮ್ಮ ಅವಾಗಿಂದ ಹೋಗಿ ಬಂದು ಮಾಡ್ತಾವನೆ, ಇನ್ನೂ ಎಷ್ಟೊತ್ತಾಗುತ್ತೆ ಇನ್ನೂ ಎಷ್ಟೊತ್ತಾಗುತ್ತೆ ಅಂತ.
ಯಪ್ಪ ದೇವ್ರೆ. ಹ್ಮ್ ತಿನ್ಬೇಕು ಅನ್ಸ್ತಾಯ್ತಾ?
ಎತ್ತಲ್ಲ.
ಹ್ಞೂ, ಎತ್ಕೊ ಬಿಸಿದು ಇಡು, ಇಡಬೇಕು ಹಂಗೆ ಅಷ್ಟೇ ಅಲ್ಲ.
ಏಯ್, ಅಲ್ಲ, ಎಣ್ಣೆ ಇಲ್ಲ ಅಂದ್ರೆ ಸಿಡಿಗೆ
ಎಣ್ಣೆ ಎಣ್ಣೆ ಇರೋದಕ್ಕೆ ಇಡು ಅಂತಿರೋದು.
ಸಿಡಿ ಸಿಡ್ತು.
ಹಿಡಿತಾ
ಹ್ಞೂ, ಸಿಡಿತು.
ಹಂಗೆ
ಬೇಕಿತ್ತಾ?
ಕಾಣ್ತಾ ಇದೆ ಗೈಸ್ ಫುಲ್ಲು. ಇಷ್ಟೆಲ್ಲ ಕಷ್ಟಪಟ್ಟು ಮಾಡ್ತಾ ಇರೋದಕ್ಕೆ ಚೆನ್ನಾಗಿ ಬಂದರೆ ಸಾಕು. ಅಪ್ಪ, ಈಗ ಇದಕ್ಕೆ ಬ್ರೆಡ್ಗೆ ಅದೇನೇನು ಹಾಕೋದು ಇಲ್ಲ ಹಾಕ್ಬಿಡೋಣ. ಇದು ಇಷ್ಟು ಇದೇನು ಗೊತ್ತಾ, ಇದು ಇದಕ್ಕೆ ನಾನು ಸ್ವಲ್ಪ ಎಕ್ಸ್ಟ್ರಾ ಸ್ಪೈಸಸ್ಗಳನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅಂದರೆ ಗರಂ ಮಸಾಲ ಮತ್ತು ಚಿಲ್ಲಿ ಪೌಡರು ಎಲ್ಲ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಾಲ್ಟ್, ಯಾಕೆಂದರೆ ನನಗೆ ಸ್ಪೈಸಿ ಆಗಿರಬೇಕು ಅಂತ. ಹ್ಞೂ ಸಾಕನ್ಸುತ್ತೆ. ನೆಕ್ಸ್ಟ್ ಏನಿಡಬೇಕು ಇದಕ್ಕೆ? ಇದನ್ನು ಇಟ್ಕೊಳ್ಳೋದು. ಇಟ್ಕೊಂಡು ಕಟ್ ಮಾಡಿರೋ ಈರುಳ್ಳಿನ ಹಾಕ್ಕೊಂಡು ಹ್ಞೂ ಸಾಕಲ್ವಾ? ನೆಕ್ಸ್ಟ್ ಚಿಲ್ಲಿ ಸಾಸ್, ಸ್ಪೈಸಿ ಆಗಿರಲಿ ಅಂತ. Guys, full ready homemade burger ಚೆನ್ನಾಗಾಗಿದೆ. ಬಟ್ ಇದು ನನಗೆ ಓಕೆ, ನಾನೇ ಮಾಡಿರೋದು ಅಂತ ಖುಷಿ ಪಡ್ತಾ ಇದ್ದೀನಿ ಅಷ್ಟೇ. ಚೆನ್ನಾಗಿದೆ ಟೇಸ್ಟ್, ಎಲ್ಲರೂ ಇಷ್ಟಪಟ್ಟು ತಿಂತಾ ಇದ್ದಾರೆ. ಮತ್ತೊಂದು ಹಾಕೊಂಡು ಬರೋಕೆ ಹೋಗೋರೆ ಎಲ್ಲ, ಇನ್ನೊಂದು ಬೇಕು ಅಂತ. ಚೆನ್ನಾಗಿತ್ತಾ? ಹ್ಞೂ, ಚೆನ್ನಾಗಿದೆ ಅಂತೆ. ಸೊ ನಂದು ಚೆನ್ನಾಗಿದೆ. ಹ್ಞೂ Home made burger first time ಮಾಡಿದ್ದೀವಿ, ಚೆನ್ನಾಗಿ ಬಂದಿದೆ. ಟೇಸ್ಟ್ ಚೆನ್ನಾಯ್ತಲ್ಲ, ಚೆನ್ನಾಗಿ ಬಂದೈತೆ. ಹ್ಞೂ
ಫುಲ್ ಚೆನ್ನಾಗಿದೆ.
ಇವನು ಯಾಕೆ ಬಚ್ಚಿಕೋತಾವ್ರೆ? <laughs> ಓಕೆ ಗಾಯ್ಸ್, ನಾನೀಗ ಇದನ್ನು ತಿಂಡಿ ಮುಗಿಸ್ತೀನಿ. ಎಸ್, ಫೈನಲಿ ಇವಾಗ ಎಲ್ಲ ಮುಗ್ದಾಯ್ತು, ತಿಂದಿದ್ದಾಯ್ತು, ಕೆಲಸನೂ ಆಯಿತು. ಫುಲ್ ಯಾಕೋ ಸುಸ್ತಾಗ್ತದೆ ಗೈಸ್, ಜ್ವರ ಬರೋ ಥರ ಆಗ್ತದೆ. ಸೊ ನಾನೀಗ ರೆಸ್ಟ್ ಮಾಡಬೇಕು, ಮಲ್ಕೋತೀನಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಓಕೆ, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋಲಿ. Bye bye, love you all, take care, bye. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳಿ. ಬಾಯ್.